ಸರ್ಕಾರದ ಬಗ್ಗೆ ಸಾಕಷ್ಟು ಆರೋಪಗಳು, ಯಾವ ಕೆಲಸನೂ ಆಗ್ತಾ ಇಲ್ಲ, ಏನೂ ಅನುದಾನ ಬರ್ತಾ ಇಲ್ಲ. ಬಹುಶಃ ನಿಮಗೆ ಗೊತ್ತಿರಲಿ ಶಾಸಕರೇ, ಗ್ಯಾರಂಟಿ ಯೋಜನೆಯಲ್ಲಿ ಭಾಳ ದೊಡ್ಡ ಮೊತ್ತ ಬೆಳ್ತಂಗಡಿಗೆ ಬರ್ತಾ ಇದೆ. ಎಲ್ಲ ಇಲಾಖೆಯಲ್ಲೂ ಅಭಿವೃದ್ಧಿ ಆಗ್ತಾ ಇದೆ. ಇದರ ಪಟ್ಟಿಯನ್ನು ನೀವು ಯಾವಾಗ ಕೇಳಿದ್ರೂ ನಾನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರ ಬಗ್ಗೆ ನಿಮಗೇನಾದರೂ ಸ್ವಲ್ಪ ಗೊತ್ತಾಗಬೇಕು ಅಂತ ಹೇಳಿದ್ರೆ ದಯಮಾಡಿ ಎರಡು ಕೈ ಜೋಡಿಸಿ ನಿಮ್ಮನ್ನು ಕೇಳ್ತೀನಿ, ಬೆಳ್ತಂಗಡಿ ತಾಲೂಕಿನ ಕೆಡಿಪಿ ಸಭೆಯನ್ನು ಮಾಡಿ. 2 ವರ್ಷ ಆಯಿತು, ಈ ಶಾಸಕರು ಒಂದೇ ಒಂದು ಕೆಡಿಪಿ ಸಭೆಯನ್ನು ಕೂಡ ಮಾಡ್ತಾ ಇಲ್ಲ. ಕೆಡಿಪಿ ಸದಸ್ಯರ ನೇಮಕ ಆಗಿದೆ, ಇಒ ಕೇಳ್ತಾ ಇದ್ದಾರೆ, ತಹಸೀಲ್ದಾರರು ಕೇಳ್ತಾ ಇದ್ದಾರೆ, ಒಂದೇ ಒಂದು ಕೆಡಿಪಿ ಸಭೆಯನ್ನು ಮಾಡದಿರುವಂಥ ಭೂಪ ಯಾರಾದರೂ ಇದ್ದರೆ ಅದು harishpoonja ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆ ನೀವು ಕೆಡಿಪಿ ಸಭೆಯನ್ನು ಮಾಡ್ತಿಲ್ಲ? ಯಾಕೆ ಸರ್ಕಾರದ ಎಲ್ಲ ಅಭಿವೃದ್ಧಿಗಳು ಜನರಿಗೆ ಗೊತ್ತಾಗುತ್ತೆ ಅಂತನಾ, ಅಥವಾ ನಿಮ್ಮನ್ನು ಜನ ಪ್ರಶ್ನೆ ಮಾಡ್ತಾರೆ ಅಂತನಾ, ಅಥವಾ ನಿಮ್ಮ ಭೋಗ ಸಕ್ರಮವನ್ನು ಜನ ಪ್ರಶ್ನೆ ಮಾಡ್ತಾರೆ ಅಂತನಾ, ಅಥವಾ ನೀವು ಏನು ಕೆಲಸ ಮಾಡ್ತಿದ್ದೀರಿ ಅಂತ ಜನ ಪ್ರಶ್ನೆ ಮಾಡ್ತಾರೆ ಅನ್ನೋ ಭಯ ನಿಮಗಿದೆಯಾ? ಇದಕ್ಕೆ ದಯಮಾಡಿ ನೀವು ಕೆಡಿಪಿ ಸಭೆಯನ್ನು ಮಾಡಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ನೀವು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿರಿ, ಎಷ್ಟು ಕೋಟಿ ಬಂದಿದೆ ಅಂತ ನಿಮ್ಮ ಮುಂದೆ ಹೇಳಿದರು. ರಕ್ಷಿತ್ ಶಿವರಾಮ್ ಅವರು ಮತ್ತೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಬೇಕು, ಈ ಜನರ ಮುಂದೆ ಹೇಳಬೇಕು, ನೀವು ಎಲ್ಲಿ ಬೇಕಾದ್ರೂ ಹೇಳಿ. ಯುವ ನಿಧಿಯಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಎಷ್ಟು ಜನರ ಫಲಾನುಭವಿಗಳು, ಕಳೆದ ಒಂದು ವರ್ಷದಿಂದ ಅನ್ನಭಾಗ್ಯದಲ್ಲಿ ಎಷ್ಟು ಜನರಿಗೆ ನೀವು ಸರ್ಕಾರದಿಂದ ಅನುದಾನಗಳನ್ನು ಕೊಟ್ಟಿದ್ದೀರಿ, ಕೇಂದ್ರ ಸರ್ಕಾರದ ಕೊಡುವಂತ ಅನ್ನಭಾಗ್ಯಕ್ಕೆ ನಿಮ್ಮ ಲೇಬಲ್ ಹಾಕಿಸಿಕೊಟ್ರೆ ಅದು ನಿಮ್ಮ ಯೋಜನೆ ಆಗ್ತದ? ಯುವಕರ ಬಗ್ಗೆ ಬಹಳ ಮಾತಾಡ್ತೇವೆ ಅಂತ ಹೇಳ್ತಂತ ನಿಮ್ಮ ಸರ್ಕಾರ ಬೆಳ್ತಂಗಡಿ ತಾಲೂಕಿನಲ್ಲಿ ಯುವ ನಿಧಿಯಲ್ಲಿ ಎಷ್ಟು ಜನರಿಗೆ ಫಲಾನುಭವಿಗಳಿದ್ದಾರೆ ಹೇಳಿ ಒಮ್ಮೆ. ನಿಮ್ಮ ಸುಳ್ಳುಗಳು ಈ ತಾಲೂಕಿನ ಬಂಧುಗಳಿಗೆ ಗೊತ್ತಾಗ್ಲಿ. ಅದರ ಜೊತೆಗೆ harishpoonja ಅವರು ಕೆಡಿಪಿ ಸಭೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ನನಗೆ ಬಹಳ ವಿಚಿತ್ರ ಆಗ್ತದೆ. ಅವರ ರಾಜಕೀಯ ಪ್ರಬುದ್ಧತೆ ಇಲ್ಲದಂತ ವ್ಯಕ್ತಿ ಎನ್ನುವಂತ ಮತ್ತೊಮ್ಮೆ ಹೇಳ್ತೇನೆ. ಕೆಡಿಪಿ ಸಭೆ ಅಂದ್ರೆ ಏನು ಅನ್ನುವಂಥದ್ದು ರಕ್ಷಿತ್ ಶಿವರಾಮ್ ಅವರಿಗೆ ಒಂದು ಸ್ವಲ್ಪ ತಿಳುವಳಿಕೆ ಹೇಳ್ತೇನೆ. ಕೆಡಿಪಿ ಸಭೆ ಅಂತ ಹೇಳಿದ್ರೆ ಆ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಅಭಿವೃದ್ಧಿಯ ಅನುದಾನಗಳ ಸಮೀಕ್ಷೆಯನ್ನು ಮತ್ತು ಅದರ ಯಾವ ರೀತಿ ಬಳಕೆ ಆಗಿದೆ ಎನ್ನುವಂಥದ್ದನ್ನು ಇಲಾಖಾವಾರು ಮಾಹಿತಿ ತಗೊಳ್ಳುವಂಥದ್ದು. ನಾನು ಎಲ್ಲಿಯಾದರೂ 2 ವರ್ಷದಲ್ಲಿ ಕೆಡಿಪಿ ಸಭೆ ಮಾಡಿದ್ರೆ ಈ ಕಾಂಗ್ರೆಸ್ಸಿನ ಒಂದಷ್ಟು ಕಾರ್ಯಕರ್ತರನ್ನು 4 ಜನರನ್ನು ಕೆಡಿಪಿ ಸದಸ್ಯರು ಮಾಡಿದ್ದಾರೆ. ಅವರಿಗೆ ಚಾ ಕಾಫಿ ಕೊಡ್ಲಿಕ್ಕೂ ಅಲ್ಲಿ ತಾಲೂಕು ಪಂಚಾಯತ್ನಲ್ಲಿ ದುಡ್ಡಿಲ್ಲ. ಕೆಡಿಪಿ ಸಭೆ ಬಿಡಿ, ಚಾ ಕಾಫಿ ಕೊಡ್ಲಿಕ್ಕೂ ಸಹ ಕೆಡಿಪಿಯಲ್ಲಿ ದುಡ್ಡಿಲ್ಲ, ತಾಲೂಕು ಪಂಚಾಯತಲ್ಲಿ ದುಡ್ಡಿಲ್ಲ. ರಕ್ಷಿತ್ ಶಿವರಾಮ್ ಅವರೇ, ಕೆಡಿಪಿ ಸಭೆ ಮಾಡಿದಾಗ PWD ಅವರ ಹತ್ರ ಎದ್ದು ನಿಲ್ಲಿಸಿ ಕೇಳಬೇಕು ನಾನು, ನಿಮ್ಮ ಇಲಾಖೆಗೆ ಎಷ್ಟು ಅನುದಾನ ಬಂದಿದೆ, ಏನು ಮಾಡಿದಿರಿ? ಏನಿಲ್ಲ ಸರ್, ಝೀರೋ, ಕೂತ್ಕೊಳ್ಳಿ. RDP ಅವರಿಗೆ ಎಷ್ಟು ಅನುದಾನ ಬಂದಿದೆ ಹೇಳಿ, ಏನು ಮಾಡಿದ್ರಿ? ಇಲ್ಲ ಸರ್, ದುಡ್ಡು ಬಂದಿಲ್ಲ, ಆಯ್ತು ಕೂತ್ಕೊಳ್ಳಿ. ಇದನ್ನು ಕೇಳಲಿಕ್ಕೆ ನಾನು ಕೆಡಿಪಿ ಸಭೆ ಮಾಡಬೇಕಾ?
ಕೆಡಿಪಿ ಸಭೆ ಯಾಕೆ ಮಾಡಬೇಕು ಎನ್ನುವಂಥ ಪರಿಜ್ಞಾನ ಇದ್ದು ಕೆಡಿಪಿ ಸಭೆಯ ಬಗ್ಗೆ ಪ್ರಶ್ನೆ ಕೇಳಿ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ನೀವು ಕೇಳಬೇಕು, ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನೀವು ಕೇಳಬೇಕು. ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಅನುದಾನಗಳನ್ನು ಕೊಡದೆ ಕೆಡಿಪಿ ಸಭೆ ಮಾಡಿ ಅಂತ ಹೇಳಿದ್ರೆ ಯಾಕೆ ಮಾಡಬೇಕು ಎನ್ನುವಂಥದ್ದನ್ನು ಸಿದ್ದರಾಮಯ್ಯ ಅವರ ಹತ್ರ ರಕ್ಷಿತ್ ಶಿವರಾಮ್ ಅವರು ಕೇಳಬೇಕು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.